ಮನೇಲಿ ಯಾರಿರೋದು? ಇಲ್ಲ ರಮೇಶ, ರಮೇಶ.
ಅಣ್ಣ, ಏನು ಏನು ಹೇಳಿ.
ಏ ರಮೇಶ ಇಲ್ಲವ? ರಮೇಶ ಇಲ್ಲಿ?
ಅವರೆಲ್ಲ ಆಚೆಗೆ ಹೋಗಾರೆ ಕತೆ, ಯಾಕಣ್ಣ?
ಅಲ್ಲ ಬೋಳಿ ಮಗ ಸಾಲ ಮಾಡ್ಬಿಟ್ಟು ಸಾಲನು ಕೊಟ್ಟಿಲ್ಲ, ಏನೂ ಇಲ್ಲ. ಇವತ್ತು ನಾಳೆ ಇವತ್ತು ನಾಳೆ ಅಂತ ಕದ್ದಾಡ್ತಕೋತಾವನಲ್ಲ.
ಏ ಅಣ್ಣ, ಅವ್ರಿಲ್ಲ ಕತೆ, ಹೋಗಿ ಆಮೇಲೆ ಬನ್ನಿ ಹೋಗಿ, ನನಗೆ ಗೊತ್ತಿಲ್ಲ ಕತೆ. ಸಾಲ ಮಾಡಿರೋದು ಅವರು, ಅವ್ರು ಕೇಳ್ಕೊಳ್ಳಿ ನೀವು, ನನಗೇನು ಗೊತ್ತಿಲ್ಲ.
ಏ ಕರಿ ಒಳಗಿರ್ತಾನೆ ಕತೆ, ನೀನ್ ಅದಕ್ಕೆ ಅಂಗಡಿಯ ನೀನು ಕರಿ ಒಳಗಿರ್ತಾನೆ.
ಏ ಅಣ್ಣ, ಏನು ಮಾತಾಡ್ತಾ ಇದ್ದೀರಿ ನೀವು? ಏ, ಏನು ಮಾತಾಡ್ತಿದ್ದೀಯಣ್ಣ ನೀನು? ನನ್ಗೇನು ಹುಚ್ಚ ಒಳಗಿರೋದ್ವೆ ಕರಿದನ ಇರಕ್ಕೆ? ಇಲ್ಲ ಕತೆ, ಒಳಗೂ ಇಲ್ಲ ಏನೂ ಇಲ್ಲ ಕತೆ, ಅವ್ರಿಲ್ಲಿ ಇಲ್ವೇ ಇಲ್ಲ. ಎಲ್ಲ ಹೋಗೋರೆ ಬಂದಿಲ್ಲ ಕತೆ, ಬಂದ್ಮೇಲೆ ಹೇಳ್ ಕಳಿಸ್ತೀನಿ ಕತೆ, ಹೋಗಿ.
ಏ ಟಿಲ್ಲಿ ನಿಂತ್ಕೊಂಡೆ ನಾಟಕ ಆಡ್ತಿದ್ದೀರ ನಾಟಕವ ನೀವು? ಕರಿಯವ ಮೊದ್ಲು ನೀನು.
ಅಣ್ಣ, ಏನು ಮಾತಾಡ್ತಿದ್ದೀನಿ ನೀನು? ಏನು ಹುಚ್ಚು ಬಂದಿದ್ದದ ನಂಗೆ ನಾಟಕ ಆಡಕ್ಕೆ? ಆ ನಾಟಕ ಆಡಿ ಆಡಿ ಎಷ್ಟು ಗೋರ್ಕೋಬೇಕು?
ಏ ಸುಮ್ಮನೆ ಆಯ್ತಿಲ್ಲ ನೋಡೀಗ, ಕರಿನಿಲ್ಲ ಅಂದ್ರೆ ಮಾತ್ರ ಬಾ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ನಾನಂತುವೆ. ಎಲ್ಲವ ಮೋಸ್ಕಾರರು ಮೋಸ್ಕಾರರು ಮೋಸ ಮಾಡ್ಬಿಟ್ರಿ ನೀವು, ಮೋಸವಾ. ಥೋ ನಿಮ್ ಹೆಕ್ತಿಗೆ ಬೆಂಕಿ ಹಾಕ.
ಅಣ್ಣ, ನೀನು ಮೊದಲು ಮರ್ಯಾದೆ ಕೊಟ್ಕೊಂಡ್ ಮಾತಾಡೀಗ, ಜಾಸ್ತಿ ಮಾತಾಡಕ್ ಹೋಗ್ಬೇಡ ನೀನು. ಏನಿಗೆ ಮಾತಾಡ್ತಾ ಇರೋದು ನೀನು? ನಾನೇನೋ ದೊಡ್ಡವ್ರ ತರು ಕತಾಳು ಮರ್ಯಾದೆ ಕೊಟ್ಕೊಂಡು ಮಾತಾಡ್ಬೇಕು, ಕತೆ ಆಡ್ಬೇಕು ಅಂದ್ರೆ ಈ ತರ ಮಾತಾಡ್ತಾ ಇದ್ದೀನಿ ನೀನು. ಏನ್ ನೀನು ಕೊಟ್ಟಿರೋಂತ ನೀನು ಇಸ್ಕೋ ಹೋಗು ನೀನು. ಅದ್ ಬಿಟ್ಬಿಟ್ಟು ಮನೆ ಮುಂದೆ ಬಂದ್ಬಿಟ್ಟು ಏನ್ ಗಲಾಟೆ ಮಾಡ್ತಾ ಇರೋದು ನೀನು? ಅದ್ ಯಾಕಂಗ್ ಆಡ್ತಾ ಇದ್ದೀನಿ ನೀನು? ಏನನ್ ಕೊಟ್ಟಿದೀಯ ನೀನು?
ಹ್ಞೂ, ನಿನ್ಗೆ ಕೊಟ್ಟಿರೋದು ತಂದವತ್ ಕೊಡ್ನಿಲ್ವಾ?
ಅಣ್ಣ, ಏನ್ ಮಾತಾಡ್ತಿದ್ದೀನಿ ನೀನು? ಏನ್ ತಲೆಗೆಲ್ಲ ಕೆಟ್ಟೋಗಿದ್ದದ ನಿನ್ಗೆ? ಯಾವಾಗ ಕೊಟ್ಟೆ ನೀನು? ಏ, ನೀನ್ ಕಾಸು ಕೊಟ್ಟಿದ್ದೆ ನನ್ನ ಗಂಡನಿಗೆ ಅಂತ ಗೊತ್ತಾಯ್ತಾ ಇರೋದ ಈಗ. ಅದು ಕೊಟ್ಟಿದೀಯ ಇಲ್ವಾ ಅದು ಗೊತ್ತಿಲ್ಲ ನನಗೆ. ಈಗಲೇ ಅದು ಸುಳ್ಗಿಲ್ಲಿ ಹೇಳ್ತಾ ಇದೀಯ ಎತ್ತುವೋ ಕಾಣೆ, ನನ್ಗೆ ಏನು ಗೊತ್ತಿಲ್ಲ. ಕೇಳಕ್ ಬಂದಿರೋ ಚಂದ ನೋಡು, ಸುಮ್ಮನೆ ನೀನು ಹೊಂಟೋಗ್ಬಿಡು ನೀನು. ಗಂಡಸಿಲ್ದೆ ಮನೆಗೆ ಬಂದ್ಬಿಟ್ಟು ನಿನ್ ಗಲಾಟೆ ಮಾಡಕ್ ಬೇಡ. ಏನ್ ದೊಡ್ಡ ಗಂಡಸು ಅನ್ಕ ಬಂದವನೆ ಕುಡ್ಕೊಂಡು ಇಲ್ಲಿ.
ಏನ್ ನಿನ್ ಗಂಡ ಬಡ್ಡಿ ಎಲ್ಲ ಕೊಟ್ಟಿದ್ದ ಕುಡಿಯಕ್ ಕಾಸ? ಮುಚ್ಕೊಂಡ್ ಬಿಸಾಕಮ್ಮ ನನ್ ದುಡ್ಡ. ಏನ್ ಮರ್ಯಾದೆ ಕೊಟ್ರೆ ಯಾಕೋ ಅಟ್ಟು ಕೇರ್ಕೊಂಬಿಟ್ರಂತೆ, ಹಂಗಾಯ್ತು ಕತೆ.
ಏನ್ ನೀನು ಮನೆ ಹಾಳ್ ನನ್ ಮಗನೇ, ಏನೇನೋ ಬೈಕ್ ಬಂದಾಗ ಮಾತಾಡ್ತಾ ಕೂತಿದ್ದಿ? ನಾನೆಲ್ಲ ಮರ್ಯಾದೆ ಕೊಡೋದಂತ ಕೊಟ್ರೆ ಚೆನ್ನಾಗಿ ಮಾತಾಡ್ತಾನೆ ಇಲ್ಲಿ ಒಳೆಯ. ಏನ್ ನಿಂದು ಏನ್ ರೋಗ? ಒಪ್ಪು ಕೊಟ್ಟಿರೋರ್ತಾವ ಇಸ್ಕೊ ನೀನು. ಮನೆ ತಕ ಇನ್ನೊಂದ್ ಸ್ವಲ್ಪ ಬಂದ್ಬಿಟ್ರೆ ಮಾತ್ರ ಬಾ, ನಾ ಸುಮ್ನೆ ಹಾಕಿಲ್ಲ. ಏನ್ ಕುಣಿತಾರ ಚಂದ ನೋಡು, ಹೆಂಗ್ ಕುಣಿತಿದ್ದನು.
ಏಯ್ ಕಾಸು ಬಿಸಾಕು, ಮನೆ ಹಾಳ್ರುಗಳ ಮನೆ ಹಾಳ್ರು ಮನೆ ಹಾಳು ಮಾಡ್ಬಿಟ್ಟಿದ್ರಿ ಕತೆ. ಇಲ್ಲ ಅಂದ್ರೆ ನಾನೇನು ನಾನಂತೂ ಹೊಲ್ದಲ್ಲೇ ಹೋಗೋದು, ಹೊಲ್ದಲ್ಲೇ ಕೂತ್ಕೊಳ್ಳೋದು.
ಏನ ಒಲ್ಕೆ ಅದಕ್ಕೋದಿ? ಏನ್ ನಿಮ್ಮ ಅಪ್ಪಂದವಲ್ಲ?
ಹಾ, ಹೊಲ ಕೊಡ್ತೀನಿ ಅಂತಾನೆ ಕಾಸು ಇಸ್ಕೊಂಡಿರೋದು ದರ್ದ್ರ ಬಡ್ಡದ ಆಯ್ತಾ. ಹೊಲನೂ ಕೊಡ್ತಾರ ಏನೂ ಇಲ್ಲ. ಕೊಟ್ರೆ ಸರಿ ಆಯ್ತು ಮಾತ್ರ ಬಾ, ಇಲ್ಲ ಅಂದ್ರೆ ಮಾತ್ರ ಬಾ ಮೋಸ ಮಾಡ್ಬಿಟ್ರು ಮೋಸಗಾರರು. ಅದಕ್ಕೆ ನಿಮ್ ಜೀವನ ಹಿಂಗೆ ಹಾಕೋತಿರೋದು ದರ್ದ್ರ ಬಡ್ಡೆ ಕ್ಲಾಸ್. ನಮ್ಮ ಎತ್ತಿಗೆ ಬೆಂಕಿ ಹಾಕ. ಹಾಳ ಚಂದ ನೋಡು, ಹಾಳ ಚಂದ ಬಾ.
ಅಣ್ಣ, ಏನ್ ಮಾತಾಡ್ತಿದ್ದಿ ನೀನು? ಏನು ಒಲವ ಏನ್ ನಾನು ಏನು ಕೊಡ್ತೀನಿ ಅಂತ ಇಸ್ಕೊಂಡಿದ್ದಾನೆ? ಹೆಂಗ್ ಕೊಟ್ಟೆ ನೀನು? ಹೆಂಗ್ಸ್ರನ್ ಕೇಳ್ತಾನೆ? ಏ ಹೆಂಗ್ಸ ಅವಳೆ ಮಟ್ಟವಳೆ ಅಂತ ಕೇಳ್ದೆ ಕೊಡ್ದಾನೆ ಬಿಟ್ಟು ನನ್ನ ಗಂಡನ 1 ರೂಪಾಯಿ ತಂದು ಕೊಟ್ಟಿಲ್ಲ. ಅವ್ನು ಮಾಡ್ತೀನಿ ಅವನಿಗೆ. ಆ ದುಡ್ಡನ್ನೆಲ್ಲ ಏನ್ ಮಾಡ್ಕೊಂಡ ಎತ್ ಮಾಡ್ಕೊಂಡ ಒಳಗೆಲ್ಲ ಕೊಡಕಿಲ್ಲ ಕತೆ. ಯಾಕೆ ಕೊಡನೆ ಒಲವ? ಓ, ನಮ್ಮ ಅತ್ತೆ ಮಾವನ್ಗೆ ಹೇಳ್ತೀನಿ ಇರು, ನಿಂಗೆ ಮಾಡಿಸ್ತೀನಿ. ನಮ್ಮ ಅಮ್ಮನ್ಗೆ ಹೇಳ್ತೀನಿ, ಸರಿಯಾದ ಕೆಲಸ ಮಾಡಿಸ್ತೀನಿ. ಮನೇಲಿ ಅಷ್ಟು ಚೆನ್ನಾವ್ರೆ, ಯಾರನ್ನು ಕೇಳ್ದಾನೆ ಕಾಸಿನ ಕೊಟ್ಬಿಟ್ಟೆ ನೀನು ಹೊಲ ಕೊಡ್ತಾನೆ ಅನ್ಬಿಟ್ಟು. ಏಕೆ ಮರ್ಯಾದಿಲ್ವಾ ನಿನ್ಗೆ? ಮನೇಲಿ ಹೆಂಗ್ಸ್ರು ಮಕ್ಳು ಅವರೇ ಕೇಳಬೇಕು ಮಟ್ಬೇಕು ಅಂದಾನೆ ಕೇಳೋ ತಕ್ಷಣ ಕೊಟ್ಬಿಟ್ಟು ಈಗ ಬಂದು ಕುಡಿತಾ ಇದೆಯಲ್ಲ. ಒಳಗಿಲೋ ಕಾಲ್ ಹಾಕ್ಬಿಟ್ರೆ ಮಾತ್ರ ನೀನ ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಒಳಗಿಲಕ್ಕದು ತಿರ್ಗು ನೋಡಕ್ ಹೋಗ್ಬೇಡ ನೀನು. ಆಮೇಲೆ ನಾನಂತುವೆ ಕೂಟಕ್ಕೆ ಸೇರ್ಸ್ಬಿಡ್ತೀನಿ ನಿನ್ಗೆ. ಏನೋ ನಿಮ್ಮ ಅಪ್ಪಂದು ಅಂದ್ಬಿಟ್ಟು ಹೊಲ್ಕೋದಾನೇನೋ ಚೆನ್ನಾಗ್ ಆಡ್ತಾನೆ ಇಲ್ಲಿ ಕುಡ್ಕ ಬಂದ್ಬಿಟ್ಟು ಕಂಡನ್ ಹಿಡ್ತೀನಿ ಆ ಬೈಕೊಂಡು. ಹೆಂಗ್ ಕೊಟ್ಟೆ ನೀನು ಗಣಸ್ಗೆ? ಕೇಳ್ದರೆ ಮಾಡ್ದಾನೆಯ? ಏನು ಹೊಲ ಅನ್ಬಿಟ್ಟು ಏನೋ ನನ್ನ ಮಾವನ ಜೊತೆ ಹುಟ್ಟಿದೀಯನ ನೀನು? ಓ ಚೆನ್ನಾಗವನೆ ಏನೋ ಇವನ್ಗೂ ಪಾಲ್ ಕೊಡಕ್ಕೆ ಬಂದಿರೋ ಚಂದ ನೋಡು, ಮೋಸಗಾರಂತೆ ಮೋಸಗಾರರು. ಏನೋ ಒಂದು ಪಾಟಿ ಗಂಟು ಕೊಟ್ಬಿಟ್ಟಿದ್ಯಲ್ಲ ನೀನು, ಅದಕ್ಕೆ ಒಳ್ಳೆ ತಂದಿಂದ ಹೇಳಿದ್ರು ಬಗ್ಗಕ್ಕಿಲ್ಲ ನಾಯಿ ನನ್ನ ಮಕ್ಕಳು ಬಾಯಿಗೆ ಬಂದಂಗೆ ಮಾತಾಡ್ತವೆ. ಥೂ, ನಿಮ್ಮ ಹೆಕ್ತಿಗೆ ಬೆಂಕಿ ಹಾಕ ಸುಮ್ಮನೆ ಹೋದ್ರೆ ಸರಿ ಆಯ್ತು. ಏನ್ ಕುಡ್ಕ ಬಂದ್ಬಿಟ್ಟು ಕುಡ್ಕ ನನ್ನ ಮಗನೇ, ಹೋಗು ಕಡ್ದು ನೀನು, ಕುಡ್ಕ ಬಡ್ಡೆ ಇದ್ನೆ ಬಂದವನೇ ಇಲ್ಲಿ ಬಾಯಿ ಬಿಟ್ಕೊಂಡು.
ಸರಿ ಆಯ್ತಿಲ್ಲ ನೋಡು, ಇದೇ ಜಾಗದಲ್ಲಿ ಯಾವನಾರು ಗಣಸು ಇದ್ಬಿಟ್ಟಿದ್ರೆ ಸರಿಯಾಗಿ ಮಾಡೀವ್ನಿ. ಏನೋ ಹೆಂಗ್ಸು ಅಂತ ಬಿಡ್ತಾನಿ ನೋಡು ನೋಡು, ಬಾಯ ಕಿತ್ತೋದ್ ಬಾಯ ಅವ್ನು ಗಂಡ್ಸು ಅವನೇ ಮುಂದೆ. ಹಾಂ, ಮುರಿಯೋದಕ್ಕೆ ಕೊಡಿದ್ರೆ ಹೆಂಗೆ ಮಾತಾಡ್ತಾ ಇದ್ದಾಳು. ಹೆಂಗೆ ಹೇಳ್ತೀರ ಬಿಟ್ಕೊಬಿಟ್ರೆ ಅದೇ ಸರಿಯಾಗಿ ಉಣ್ಸೋದೇ ಹೇಳ್ತಿರೋ.
ನೀನು ನನ್ನ ಬಗ್ಗೆ ಮಾತಾಡಕ್ ಬರ್ಬೇಡ, ನೀನೇ ಇಲ್ಲಿ ಕರ್ದಿಲ್ಲ ಮಾತಾಡಪ್ಪ ಬಪ್ಪ ಅಂತ ಮುರುವದಿಯಿಂದ ಮುಚ್ಕೊಂಡು ಹೋದ್ರೆ ಸರಿ ಆಯ್ತು. ಏನ್ ಮರ್ಯಾದೆ ಕೊಡೋದತ್ತಾಳು ಅಂತ ಅನ್ಕೊಂಡ್ರೆ ಏನ್ ಬಾಯಿಗೆ ಬಂದಂಗೆ ಮಾತಾಡ್ತಾನೆ ನಾಯಿ ನಂಗೆ, ಸಿಕ್ದಂಗೆ ಬೊಗಳ್ತಾನೆ. ಅವ್ನ ಹೆತ್ತಿಗೆ ಬೆಂಕಿ ಯಾಕ? ಕರ್ದೋಲ್ಲ ಮೊದ್ಲು ನೀನು, ಕರ್ದೋಗು.
ಕಾಸು ಬರ್ಗಿರ್ನಿಲ್ಲ ಅಂದರೆ ಮಾತ್ರ ಬ ನನಗೆ ನಾಳೆವರೆಗೆ ನನಗೆ ಹೊಲಕ್ಕೆ ಹೋಗೋದಯ್ಯ, ಅದನ್ನ ಕೇಳೋದನ್ಕ ಬಂದೆ. ಬರೀ ಮೋಸವೇ ಮಾಡ್ತಾ ಕೂತಾರ ದರ್ದ್ರ ಬಡ್ಡಿ ಯಾಕ್ಲು ಮೋಸ್ಕಾರರು ಹಾಳಾಗೋಯ್ತಿದಾರ, ಯಾಕುಟ್ಟು ಹೋಯ್ತಿದ್ರಿ ನೀವು ಉಣ್ಣಕ್ಕಿಲ್ಲ ಅದಕ್ಕೆ ಅಲ್ವಾ ಮಕ್ಳಿಲ್ದಾರೆ ನಿಂತಿರೋದು. ಥು.
ಏಯ್ ಏನ್ ಮಾತಾಡ್ತಾ ಇರೋದು ನೀನು? ನೆಟ್ಗೆ ಅಲ್ಲಿ ಹಿಡ್ಕೊಂಡ್ ಮಾತಾಡು ನೀನು. ಬಾಯದೆ ಎಲ್ ಬಿರ ನಾಲ್ಗೆ ಎಲ್ ಬಿಲ್ದಿರ ನಾಲ್ಗೆ ಅನ್ಬಿಟ್ಟು ಸಿಕ್ಕದದ ಬೊಗಳು ಬೇಡ ನೀನು ನಾಯಿ ನಂಗೆ. ದರ್ದ್ರ ನನ್ ಮಗನೇ ಹೆಂಗ್ ಮಾತಾಡ್ತಾನ ನೋಡಿ, ಹೆಂಗ್ ಮಾತಾಡ್ತಾವ. ಏನ್ ಕೂಟಕ್ಕೆ ಸೇರ್ಸಾರ ನಿನ್ಗೆ? ಕೂಟಕ್ಕೆ ನಿನ್ ಹೆತ್ತಿಗೆ ಬೆಂಕಿ ಹಾಕ, ಹೀರಾ ಮಕ್ಕಳು ತಿನ್ಕ ಕೂತ್ಕೊಳ ನೀನು. ತಿನ್ಕೊಂಡು ನಿಗ್ರಕ ಕೂತ್ಕೊಳ ನೀನು. ಬರ್ಬಾರ್ದು ಬರ, ಅವ್ನ ಹೆತ್ತಿಗೆ ಬೆಂಕಿ ಹಾಕ. ನೀನು ಹೋಗೋ ಬತ್ತಲೆ ಕರಿನಾಗ್ರ ಕಚ್ಚ ನಿನ್ನ ನಾಲ್ಗೆ ಸೇದಾಗ ಹೆಂಗ್ ಮಾತಾಡ ನೋಡಿ, ಹೆಂಗ್ ಮಾತಾಡ್ತಾ ಮಕ್ಳಿಲ್ಲ ಅಂತ. ಇಲ್ಲಿವರೆಗೆ ನನ್ನ ಗಂಡನೇ ನನ್ಗೊಂದು ಮಾತಾಡಿಲ್ಲ, ನಮ್ಮ ಅತ್ತೆ ಮಾವನೇ ಒಂದು ಮಾತಾಡಿಲ್ಲ, ಇವನ್ ಬಂದವನೇ ಇಲ್ಲಿ ದರ್ದು ನನ್ನ ಆಟ್ಕಡ. ನಿನ್ನ ಕರೆದಿದ್ರು ಇಲ್ಲಿ ಬಂದು ಇಲ್ಲಿ ನ್ಯಾಯ ಮಾಡು ಇಲ್ಲಿ ಅಂತ. ಏನ್ಲ ನೀನು ಒಳಗಿರೋ ಕಾಲು ಹಾಕ್ಬಿಟ್ರೆ ಮಾತ್ರವಾ ವಯಸ್ಸು ಅದೇ ವಯಸ್ಸಾಗದೆ ಅನ್ನೋದನ್ನು ಕಾಣ್ದಾನೆ ಮರುವದಿ ಇಳಿಸ್ಬಿಡ್ತೀನಿ ಬರ್ಲು ಕಡ್ಡಿ ತಕೊಂಡು. ಹೆಂಗ್ ಮಾತಾಡ ನೋಡಿ, ಹೆಂಗ್ ಮಾತಾಡ ಚಂದವ. ಕಂಡರ್ ಮನೆಗೆ ಬಂದಿರೋ ಚಂದ ನೋಡು ಕುಡ್ಕೊಂಡು. ದರ್ದು ನನ್ನ ಹಾಟ್ಕಡ ಬಂದವನೇ ಅಲ್ಲಿ ಕುಡ್ಕೊಂಡದೆಯ ಎಲ್ಲ. ನಿನ್ಗೆ ನನ್ನ ಗಂಡ ಅಲ್ವಾ ನೀನು, ಅದಕ್ಕೆ ಬಂದವನೇ ಎಲ್ಲನೂ ಕೇಳಕ್ಕೆ. ನಿನ್ನ ಹೆಟ್ಟಿಗೆ ಬೆಂಕಿ ಹಾಕ. ಇಲ್ಲ ನನ್ನ ಮಾವನ ಜೊತೆ ಹುಟ್ಟಿದಿ, ಇಲ್ಲ ನನ್ನ ಗಂಡನ ಜೊತೆ ಹುಟ್ಟಿದಿಯಲ್ಲಪ್ಪ, ಬಪ್ಪ ಪಾಲ್ ತಕೋ ಪಾಲ. ಬಂದವನೇ ಹೊಲಕ್ಕೆ ಬರ್ತೀನಿ ಅಂತ ಯಾವ ಧೈರ್ಯದ ಮೇಲೆ ಬಂದವನೇ ನೋಡು ಬರ್ತೀನಿ ಅಂತ. ಹ್ಞೂ ನಿನ್ನ ಮನೆದ, ನಿನ್ನ ಹೆಡ್ತಿ ಮನೆದ, ನಿಮ್ಮ ಅಪ್ಪನ ಮನೆದ ಒಂದು ಗಂಟು ಕಟ್ಕ ಕೂತೀವಲ್ಲ ನಾವು, ಅದಕ್ಕೆ ಬರ್ತಿದ್ದಿ ಕಂತಕೋ ನಮ್ಮ ಹೊಲಕ್ಕೆ. ಮೋಸ್ಗಾರಂತೆ ಮೋಸ್ಗಾರರು ನೀನು ಕಲಾ ಮೋಸ್ಗಾರ ನೀನು ಕಿತ್ತೋದು ನನ್ನ ಹಟ್ಕಳ. ನನ್ನೇ ನಮ್ಮನೇ ಮೋಸ್ಗಾರರು ಅಂತಾನೆ. ಓ ನೀನು ಕೊಟ್ಟಿದ್ಯಲ್ಲ ಕಾಸು, ಅದರಿಂದ ದೊಡ್ಡ ಸಾಮ್ರಾಜ್ಯ ಕಟ್ಕೊಬಿಟ್ಟಿವಿ ಕಂತಕೋ. ಇನ್ನೇನ್ ಮಾಡಿ ಮೋಸ್ಗಾರರು ಅಂದಾನೆಯ ನೀನು? ದೊಡ್ಡ ಸಾಮ್ರಾಜ್ಯ ಕಟ್ಕೊಂಡು ಹಾಳ್ತೇವೆಲ್ಲ, ಅದಕ್ಕೆ ಒಳಗಿರೋ ಕಾಲು ಹಾಕ್ಬಿಟ್ರೆ ಮಾತ್ರ ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಹೋಯ್ತೀನಿ ನಮ್ಮ ಅತ್ತೆ ಮಾವನ್ಗೆ ಹೇಳ್ತೀನಿ, ನಿನಗೆ ಸರಿಯಾಗಿ ಮಾಡ್ತೀನಿ. ಮನೇಲಿ ಹೆಂಗ್ಸವಳೆ ಹೆಂಗ್ಸ್ರು ಮಕ್ಕಳವ್ರೆ, ಕೇಳ್ದನೆ ಮಾಡ್ದೇನೆ ದುಡ್ಡು ಕೊಟ್ಬಿಟ್ಟು ಕುಡಿಯೋಕೆ ತಿನ್ನಕ್ಕೆಲ್ಲ ಕೊಟ್ಬಿಟ್ಟು ನೀನು ಇಲ್ಲಿ ಮನೆಗೆ ಬಂದು ನಿಂತಿದ್ದೀಯಾ? ಓ ಹೊಲ ಮನೆ ಮೇಲೆ ಕಂಡಿತ್ತು ಅದನ್ನ ಕಿತ್ಕೊಬಿಡೋದು ಅನ್ಬಿಟ್ಟು ಕುಡಿಯೋಕೆ ತಿನ್ನಕ್ಕೆ 100 ರೂಪಾಯಿ 100 ರೂಪಾಯಿ ಕೊಟ್ಬಿಟ್ಟು ನೀನು ಕಾಸು ಕೇಳಕ್ ಬಂದಿದೀಯಾ? ಕೊಟ್ಟಿದ್ದಿ ತಾನೇ ಅವ್ನಿಗೆ, ಕೊಟ್ಟಿರೋ ಕಲ್ಲಿ ಈಸ್ಕೊ ಹೋಗು. ಇಲ್ಲಿ ಹೆಂಗ್ಸ್ ಮುಂದೆ ಬಂದ್ಬಿಟ್ಟು ಏನು ಪರ್ಚಾಡ್ತಿದ್ದಿ ನೀನು? ದೊಡ್ಡ ಗಂಡಸಾಗಿದೆ ಹೋಗು ನೀನು, ಅಲ್ಲಿ ಕೇಳು ಹೋಗು ನೀನು. ಬಂದವನೇ ಇಲ್ಲಿ ಮನೆಗೆ ಕಾಸು ಕೊಡು, ನಿನ್ ಗಂಡ ಇಸ್ಕೊಂಡವನೇ ಅಂತ. ನಾನೇನು ಕೂಲಿಗೆ ಹೋಯ್ತವನಿ, ಕಂಬ್ಳಕ್ಕೆ ಹೋಯ್ತವನಿ. ಇನ್ನೊಂದ್ಸಲಿ ನಿನ್ ಗಂಡ ಕಾಸು ಕೊಡ್ಬೇಕು, ಅದ್ ಕೊಡ್ಬೇಕು, ಇದ್ ಕೊಡ್ಬೇಕು ಅನ್ಕೊಂಡು ಅಟ್ಟಿದಿಕ್ ಬಂದ್ಬಿಟ್ರೆ ಮಾತ್ರವಾ ಬರ್ಲು ಕಡ್ಡಿ ಹೊಸ ಜೋಡು ಹರಿದೋಯ್ತವೆ ಅಷ್ಟೇಯ. ಬರ್ಲು ಕಡ್ಡಿ ಮೊಖ ಕೆರ್ದಾಕ್ಬಿಡ್ತೀನಿ.
ಬಂದಿರೋ ಚಂದ ನೋಡು, ದೊಡ್ಡ ಗಂಡಸು ಇವನು, ದೊಡ್ಡ ಗಂಡಸು. ಹಾಂ ಹೇಳ್ತಾನೆ ಅವ್ರಿಲ್ಲ ಕನ್ನಡ, ಆಮೇಲೆ ಬೋಗು, ಆಮೇಲೆ ಮಾತಾಡುವೆ ಅಂತ ಇಲ್ಲಿ ಕುಡಿ ತಕೋತಾನೆ ಹೆಂಗ್ಸ್ರ ಜೊತೆ. ನೀನು ಹೆಂಗ್ಸ್ರ ಜೊತೆ ಬಂದು ಕುಡಿದ್ರೆ ನೀನೇನು ದೊಡ್ಡ ಗಂಡಸು ಅಂತಾರೆ? ಹಾಂ, ಬಾಯಿಗೆ ಬರ್ತದೆ ಸರಿಯಾಗಿ, ಏನು ದುಡ್ಬೇಕಾಯ್ತದೆ ನನಗೆ ಮಕ್ಕಳಿಲ್ಲ ಅಂತಾನೆ. ದೊಡ್ಡ ನನ್ನ ಆಟ್ಕಡ. ಮೊದಲು ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅನ್ನೋದ ನೆಟ್ಟು ಕಲ್ತ್ಕೊ ನೀನು. ಜಾಸ್ತಿ ಮಾತಾಡಕ್ಕೆ ಬರ್ಬೇಡ ನೀನು. ನಿನ್ನ ಹೆಟ್ಟಿ ಬೆಂಕಿ ಹಾಕ, ಇರೋ ಮಕ್ಕಳು ತಿನ್ಕ ಕೂತ್ಕೊಳ್ಳ ನೀನು. ಕೊಬ್ಬು ನಿನಗೆ ಅದೇ ದುರಂಕಾರ ನಿನಗೆ. ಹಾಂ, ದೇವ್ರು ಕೊಟ್ಟಿರ್ತಾರೆ, ಒಬ್ರು ಕೊಡಾಕಿಲ್ಲ ಹಂಗನ್ಬಿಟ್ಟು ಎತ್ತಿ ಎತ್ತಿ ಹಾಡಬಾರ್ದು. ಆಮೇಲೆ ಇವತ್ತು ಕೊಟ್ಟಿರೋನು ನಾಳೆನೂ ಕಿತ್ಕೋತಾನೆ, ಕೊಟ್ಟಿರೋನ್ಗೆ ಕಿತ್ಕೊಳಕ್ ಬರಕಿಲ್ವಾ? ಸರಿಯಾಗಿ ಮಾತಾಡು ನೀನು. ದರದು ನನ್ನ ಹಾಟ್ಕಳ್ನೆ, ಮಾತಾಡೋ ಚಂದ ನೋಡು.
ಏ ಮರ್ವಾದಿಯಿಂದ ಮಾತಾಡು ನೀನು, ಮರ್ವಾದಿಯಿಂದ ಜಾಸ್ತಿ ಹಾಡ್ಬೇಡ ನೀನು.
ನಿನಗೆಂತ ಮರುವಾದಿ, ಕಿತ್ತೋಗ್ ಮರುವಾದಿ ಗುಡ್ಸಟ್ ನನ್ನ ಮಗನೇ. ನಿನಗೆಂತ ಮರ್ಯಾದೆ ಕೊಟ್ಟರು? ಮರ್ಯಾದೆ ಕೊಟ್ಬಿಟ್ಟು ಈಸ್ಕೊಳಕ್ ಕಲಿಬೇಕು, ನಿನ್ನಂಗಲ್ಲ.
ಏ ಏನ್ ನೀನು ಏನ್ ಅನ್ಕೊಂಡಿದ್ದೆ? ನಿನ್ ಗಂಡನ ಮಾತಾಡಿ ಮಾತಾಡಿ ರೂಢಿ ಆಗ್ಬಿಟ್ಟದ ನಿನಗೆ. ಅದಕ್ಕೆ ಕಂಡವ್ರಿಗೆಲ್ಲ ಹಿಂಗೆ ಮಾತಾಡ್ತದೆ. ಮೊದಲು ಮನೇಲಿರೋ ಗಂಡಸ್ಗೆ ಮರ್ಯಾದೆ ಕೊಟ್ಕೊಂಡಿರೋದು ಕಲಿ, ಆಗೆಲ್ಲ ಸರಿಯಾಗಿ ಬರ್ತದೆ.
ಜಾಸ್ತಿ ಎಗ್ರಾಡ್ಬೇಡ ನೀನು. ನಿನ್ನ ಮನೇಲಿ ನಿನ್ಗೆ ಹೆಂಗ್ ಮರ್ಯಾದೆ ಇದೆ ಅಂತ ನನಗೂ ಗೊತ್ತು ಕತೆ. ಮುಚ್ಕೊಂಡು ಕಡ್ದೋಯ್ತಾರ ನೀನು. ಓಹೋ, ಎಡ್ತಿ ಮಕ್ಕಳೆಲ್ಲ ಸೇರಿಸಿ ಕಣ್ಣು ಖಾರ ಪುಡಿ ಉಯ್ದು ದೊಣ್ಣೆಲಿ ಬಾರಿಸಿದ್ದು ನನಗೆ ಗೊತ್ತಿಲ್ಲ. ಏನ್ ಚರಂಡಿಲಿ ಬಿದ್ದಾಗ ತಕೊಂಡೋಗಿ ಮನೆಯಿಂದ ಆಚ್ಕಾಕಿದ್ದು ನೀನು ಹೇಳ್ತಿರು ನನಗೆ ಗೊತ್ತಿಲ್ಲ ಕಣಪ್ಪ, ನಿನಗೆ ಗೊತ್ತಿರೋದು. ಏನು ನಿನ್ನ ಮರ್ಯಾದೆ ಕೊಟ್ಕೋತಾರ ನಿನಗೆ ಮರ್ಯಾದೆಯ? ಎಡ್ತಿ ಮಕ್ಕಳು ಇಲ್ದನೆ ಬಿಟ್ಟುಟ್ಟೋಗ್ಬಿಟ್ಟು ಅದು ಯಾವಳನ್ನ ಕಟ್ಕೊಂಡು ತಿರುಗ್ತಾ ಇದ್ದೀನಿ ನೀನು. ನನಗೆ ಬುದ್ಧಿ ಹೇಳಕ್ ಬರ್ತಾನೆ ಲೋಪರ್, ನನ್ಗೆ ಆದ್ರ ಬಾಯಿಗೆ ಬಂದ್ಬಿಡ್ತದೆ ಸರಿಯಾಗಿ. ಏನು ಮಾಡನೆ ನಾನು? ನನಗೆ ಮಕ್ಕಳಿಲ್ಲ ಅಂತ ಕೇಳ್ತಾನೆ ನನಗೆ. ಅಲ್ಲ, ಹೆಂಗ್ ಬೇಜಾರು ಮಾಡ್ಬಿಟ್ಟ ದರ್ದು ನನ್ನ ಮಗ, ಮಕ್ಕಳಿಲ್ಲ ಅಂತ. ನಾನು ದೇವರು ಹಾಳಾದ್ದು ಒಂದು ಯಾವುದೋ ಒಂದು ಕುಡಿ ಕೊಟ್ಟಿದ್ರು ಏನೋ ಸಾಕತ್ತಿದ್ದಿಲ್ವಾ? ಬಾಯಿಗೆ ಬಂದವರೆಲ್ಲ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಊರಲ್ಲೆಲ್ಲವ. ಅಲ್ಲ, ಇವನ್ ಕೈಲೂ ನಾನು ಒಂದು ಮಾತನ್ಸ್ಕೋಬೇಕು. ಅದು ಯಾವನೋ ಗೊತ್ತಿಲ್ಲ, ಗುರಿ ಇಲ್ಲ, ದೊಡ್ಡ ನನ್ನ ಹಾಟ್ಕಳ. ಇವನ್ ಕೈಲಿ ಒಂದು ಮಾತನ್ಸ್ಕೋಬೇಕು. ನನ್ನ ಗಂಡನಿಗೆ ಸರಿಯಾಗಿ ಹೋಗಿಬೇಕು. ಅವ್ರ ಇವ್ರ ಕೈಲೆಲ್ಲವ ಕೈ ಓಡ್ತಾರೆ. ನಾವು ಹೊಲ ಕೊಡ್ತೀನಿ ಅಂತ ನನಗೊಂದು ಮಾತು ಹೇಳಿಲ್ಲ. ಇಸ್ಕೊಂಡು ಕಾಸಿನೆಲ್ಲ ಏನು ಮಾಡ್ತಾ ಕೂತಿದ್ದಾನೋ ಅವನು ಅಲ್ಲಿ. ಏನು ಮಾಡ್ತಾ ಕೂತಿದ್ದಾನೋ ಅಲ್ಲಿ? ದರ್ದ ನನ್ನ ಮಗ ಅವ್ನು ನೆಟ್ಕಿಲ್ಲ. ಈಗ ಇತ್ತೀಚೆಗೆ ಬತ್ತಾ ಬತ್ತಾ ಯಾಕೋ ಹೊಟ್ಟಿಗೆ ಸೇರಕ್ಕಿಲ್ಲ, ನೆಟ್ಟಿಗೆ ಸಾಮಾನು ತಂದು ಕೊಡಕ್ಕಿಲ್ಲ. ಎಲ್ಲರ ಕೈಲಿ ಒಂದು ಮಾತು ಅನ್ಸ್ಕೋಬೇಕು. ನೋಡ್ರಪ್ಪ ನೋಡಿ, ಎಲ್ಲ ಹೆಂಗಂತ ಕೂತಾರೆ, ಮಕ್ಕಳಿಲ್ಲ ಅಂತ. ನಂದೇನು ತಪ್ಪಿತ್ತದು? ಇರಪರ ದೇವ್ರು ಮಾಡಿದೆ, ಆಸ್ಪತ್ರೆ ತೋರಿಸ್ದೆ, ದಿಂಡ್ರು ಮಾಡಿದೆ, ನನಗೂ ಮಕ್ಕಳಾಗಬೇಕು ಅಂತ ಒಂದು 3-4 ಸಲ ಬಸ್ರಿ ಅದೇ ಐಕ್ಳೆಲ್ಲ ಸತ್ತದು. ಹುಟ್ಟಿದ ಒಂದು 2 ಸಲ ಐಕ್ಳು ಸತ್ತದು, ಆಮೇಲೆ ಐಕ್ಳು ಹುಟ್ಟಕ್ಕಿಂತ ಮುಂಚೆಗ್ಲೇ ಸತ್ತದು. ಏನು ಮಾಡನೆ ನಾನು? ಭಗವಂತ ಯಾಕೋ ನಾನು ಕೊಡೋಕೆ ಆಸೆ ಪಡ್ತಾ ಇಲ್ಲ, ಓಸಿ ಬೇಜಾರೈತಲ್ಲ ನನಗೆ. ಹಂಗೆ ಅಪ್ಪ, ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಅಲ್ಲಿ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.